ಹಾಡಿದೊಡೆ ಎನ್ ಒಡೆಯನ ಹಾಡು, ಬೇಡಿದೊಡೆ ಎನ್ ಒಡೆಯನ ಬೇಡು. ಹಾಡಿದೊಡೆ ಎನ್ ಒಡೆಯನ ಹಾಡು, ಬೇಡಿದೊಡೆ ಎನ್ ಒಡೆಯನ ಬೇಡು. ಹಾಡಿದೊಡೆ ಎನ್ ಒಡೆಯನ ಹಾಡು, ಬೇಡಿದೊಡೆ ಎನ್ ಒಡೆಯನ ಬೇಡು. ಒಡೆಯಂಗೊಡಲ ಕೂಡಿ ನಿನ್ನ ಬಡತನವ ಭಿನ್ನೈಸುವೆ. ಒಡೆಯಂಗೊಡಲ ಕೂಡಿ ನಿನ್ನ ಬಡತನವ ಭಿನ್ನೈಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಸೆರಗೊಡ್ಡಿ ಬೇಡುವೆ, ದೇವರಿಗೆ ಸೆರಗೊಡ್ಡಿ ಬೇಡುವೆ. ಹಾಡಿದೊಡೆ ಎನ್ ಒಡೆಯನ ಹಾಡು, ಬೇಡಿದೊಡೆ ಎನ್ ಒಡೆಯನ ಬೇಡು. ಹಾಡುವೆ ಬೇಡುವೆ ಹಾಡುವೆ ಬೇಡು. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ತಾಯಿ ಶಾರದಾ ಮಾತೆ, ಈ ಕರದಲ್ಲಿ ವೀಣೆಯನ್ನು ಹಿಡಿದುಕೊಂಡು ಜಗತ್ತಿನ ಜನರನ್ನೇ ವಿದ್ಯಾಸಾಗರದಲ್ಲಿ ಮುಳುಗಿಸಿದ್ಯಾ. ಅಷ್ಟೇ ಅಲ್ಲ, ನಮ್ಮ ಕರುನಾಡಿನಲ್ಲಿ ಅದೆಷ್ಟೋ ಜನ ಕವಿಗಳನ್ನ ನೀನು ಈ ರಾಷ್ಟ್ರದಲ್ಲಿ ಹೆಸರುವಾಸಿಯಾಗುವಂತೆ ಮಾಡಿದ್ಯಾ. ಅಮ್ಮ, ಸಾಯುವ ವಯಸ್ಸಿನಲ್ಲಿರುವ ನನ್ನ ತಂದೆ ಈ ಜಗತ್ತನ್ನೇ ಉದ್ಧಾರ ಮಾಡಬೇಕು ಅನ್ನೋ ಆಸೆ ತೊಟ್ಟಿದ್ದಾರೆ. ಅವರ ಆಸೆಯನ್ನ ನೆರವೇರಿಸಿ ನಮ್ಮನ್ನ ಉದ್ಧಾರ ಮಾಡುವ ಭಾರ ನಿನ್ನನ್ನೇ ಕೂಡಿದೆ ತಾಯಿ. ಅಣ್ಣ, ಈಗ ಬಂದೇನಣ್ಣ?
ಹೌದಮ್ಮ, ಈಗ ಬಂದೆ. ಅಪ್ಪ ಇಲ್ಲವೇನಮ್ಮ?
ಅಪ್ಪ ಇದೀಗ ತಾನೇ ಹೊಲದ ಕಡೆ ಹೋಗಿದ್ದಾರೆ. ತೆಗೆದುಕೊಳ್ಳೋಣ.
ಬಿಸಾಕ ಮಾಯ ನಿನ್ನ ಶ್ರೀದೇವಿಯ ಪ್ರಸಾದವನ್ನ.
ಅಣ್ಣ, ಯಾಕಣ್ಣ, ಯಾಕೆ ಈ ರೀತಿ ಮಾತಾಡ್ತಾ ಇದ್ಯಾ? ನೀನು ಹೋದ ಕೆಲಸ ಏನಾಯ್ತಣ್ಣ?
ಮಣ್ಣು ಪಾಲಾಗಿ ಹೋಯ್ತ ಮಾಯಿ ನಿನ್ನ ಅಣ್ಣನ ಕೆಲಸ. ಈ ಆಳು ಸಿರಿದೇವಿಯನ್ನು ಎಷ್ಟು ಕರುಣೆಯಿಂದ ಪೂಜಿಸಿಕೊಂಡರು ನಮ್ಮಂತ ಬಡವರನ್ನ ತನ್ನ ಕಾಲ ಕೆಳಗಾಕಿ ತುಳಿದು ಸ್ವಕ್ಕಿನ ಶ್ರೀಮಂತರ ಸ್ವತ್ತಾಗಿದ್ದಾಳೆ ಈ ಕಲ್ಲಿನ ಕಾಳೆ.
ದೇವರಿಗೆ ಆ ರೀತಿ ಮಾತಾಡಬಾರದು. ಇವತ್ತಿಲ್ಲ ನಾಳೆ ಆದ್ರೂ ಕೊನೆಗೊಮ್ಮೆ ಕಣ್ಣು ತೆರೆದು ನೋಡೇ ನೋಡುತ್ತಾಳೆ ಈ ನನ್ನ ತಾಯಿ.
ಮುಗಿಸಮ್ಮ ಈ ನಿನ್ನ ಮಾತನ್ನು. ದೇವರೆಲ್ಲ ದೆವ್ವಾಗಿ ಕುಳಿತಿರುವಾಗ ನಮ್ಮನ್ನು ಕಣ್ಣು ತೆರೆದು ನೋಡುವ ಶಕ್ತಿ ನಿನ್ನ ದೇವಿಗೆಲ್ಲಿಂದ ಬರಬೇಕು? ವಿದ್ಯೆಯು ಸಂಪೂರ್ಣ ಮುಗಿದರು ಎಲ್ಲ ಪರೀಕ್ಷೆಯಲ್ಲಿ ಮೊದಲ ಸ್ಥಾನ ಪಡೆದು ಭರ್ಜರಿಯಾಗಿ ನಿಂತರು ಗುರುತಿಲ್ಲದ ಈ ಬಡವರನ್ನು ಬಿಸಾಕಿ ಹಣದ ಜುಣತ್ಕಾರದ ಶ್ರೀಮಂತ ಕೊನ್ನಿಗಳು ಗೌರವದ ಶಿಖರವನ್ನೇರಿ ತಮ್ಮ ಸುಖದಾಸೆ ಪಡೆದುಕೊಳ್ಳುವುದನ್ನು ಕಣ್ಣಾರೆ ನೋಡಲಿಲ್ಲವೇ ನಿನ್ನ ಶ್ರೀದೇವಿ? ಅಂದಾಗ ನಿನ್ನಣ್ಣನ ಶಾಲೆಯ ಋಣ ಎಲ್ಲಿಗೆ ಕಳೆದು ಹೋಯ್ತಮ್ಮ, ಎಲ್ಲಿಗೆ ಕಳೆದು ಹೋಯ್ತು?
ಏನಣ್ಣ, ಏನಣ್ಣ ಇದು ನಿನ್ನ ಹುಚ್ಚುತನ?
ಇದು ಹುಚ್ಚತನವಲ್ಲಮ್ಮ, ಶ್ರೀಮಂತ ನಾಯಿಗಳ ಈ ನಾಡಿಗೆ ನೀಡುತ್ತಿರುವ ಪಶ್ಚಾತ್ತಾಪದ ಪ್ರತೀಕಾರ. ಪ್ರತಿಯೊಬ್ಬ ಶ್ರೀಮಂತನು ಪ್ರತಿಯೊಬ್ಬ ಅಧಿಕಾರಿಯ ಮೇಲೆ ನಡೆಸುತ್ತಿರುವ ಅನ್ಯಾಯವನ್ನು ನೋಡಿದರೆ ಈಗಲೇ ಅವರದ ಗುಂಡಿಗೆ ಬಗೆದು ಬಿಸಿ ರಕ್ತ ಕುಡಿಬೇಕೆನಿಸುತ್ತಿತ್ತು. ಆದರೆ ತಂದೆಯ ಮಾತನ್ನು ಪಾಲಿಸುವುದಕ್ಕಾಗಿ ಅವರನ್ನು ಬಿಟ್ಟು ಬಂದೆ.
ಬೇಡ ಬೇಡ, ನೋಡು, ಬಡವನ ಸಿಟ್ಟು ದವಡೆಗೆ ಮೂಲ ಅಂತಾರೆ. ನೋಡೋಣ, ಅಧಿಕಾರಿಯಾಗಿ ಒಬ್ಬರ ಕೈ ಕೆಳಗೆ ದುಡಿದು ಕೆಲಸ ಮಾಡುವುದಕ್ಕಿಂತ ಭೂಮಿ ತಾಯಿಯ ಆಳಾಗಿ ನಾವು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರು ಕೊನೆಗೊಮ್ಮೆ ಅರಸನಾಗಿ ಉಂಡರಾಯ್ತಣ್ಣ.
ತಂಗಿ ತಂಗಿ, ಅಂದು ತಾಯಿ ನುಡಿದ ಮಾತನ್ನು ಎಂದು ನೀನು ಹೇಳುತ್ತಿರುವೆಯಲ್ಲಮ್ಮ, ಅದು ನಿಜ. ಆದರೆ ಶ್ರೀಮಂತರ ಸೊಕ್ಕು ಅಡಗುವುದು ಯಾವಾಗ? ಬಡವರ ಬಡತನದ ಪುಟ ಹರಿದು ಮೇಲ್ಮಟ್ಟಕ್ಕೆ ಬರುವುದು ಯಾವಾಗ? ದಿನನಿತ್ಯ ನಡೆಯುತ್ತಿರುವ ಈ ಸಮಾಜದಲ್ಲಿ ಅನ್ಯಾಯ ಅತ್ಯಾಚಾರವನ್ನು ನೋಡಿದರೆ ನನ್ನಂತ ವಯಸ್ಸಿನ ವಿದ್ಯಾವಂತ ಗಂಡಸಿಗೆ ನಾಚಿಕೆಯಾಗಬೇಕು. ನಾಚಿಕೆ ನಂಜಿನ ನೀರು ಕುಡಿದು ತಮ್ಮ ಬಚ್ಚು ಬೆಳೆಸಿಕೊಂಡಿರುವ ಬಂಡ ಸೂಳೆ ಮಕ್ಕಳಿಗೆ ನಾನೇ ಸಿದ್ಧನಾಗಿ ನಿಲ್ಲುವೆ ಈ ಸಮಾಜದಲ್ಲಿ.
ಬೇಡಣ್ಣ, ನೋಡೋಣ, ನಮ್ಮ ತಂದೆಯವರು ಇದೇ ರೀತಿ ಸಮಾಜ ಸುಧಾರಣೆ ಮಾಡ್ತೀನಿ ಅಂತ ಹೇಳಿ ನಮ್ಮ ಹೆತ್ತ ತಾಯಿಯನ್ನೇ ಬಲಿ ಕೊಟ್ಬಿಟ್ರು. ಅಷ್ಟೇ ಅಲ್ಲ, ಹಿರಿಯ ಅಣ್ಣನನ್ನು ಕೂಡ ನಾವು ಕಳೆದುಕೊಂಡಿದ್ದೇವೆ. ಅಂದ ಮೇಲೆ ದಯವಿಟ್ಟು ದಯವಿಟ್ಟು ನಿನಗೆ ಹಠ ಬೇಡಣ್ಣ.
ತಂಗಿ, ನಂದಿವಾದ ನಿನ್ನಣ್ಣನ ಹೃದಯದಲ್ಲಿ ಮತ್ತಷ್ಟು ಅಕ್ಕಿ ಕುಂಡದ ಕಿಚ್ಚನ್ನು ಹಚ್ಚಿ ಹೊತ್ತಿಸಿ ಬಿಟ್ಟೆಯಲ್ಲಮ್ಮ. ಕಳೆದು ಹೋದ ನನ್ನ ತಾಯಿ, ಕಳೆದು ಹೋದ ನನ್ನ ತಮ್ಮ, ಇವರಿಬ್ಬರ ನೆನಪು ನನ್ನ ಕಣ್ಣು ಮುಂದೆ ಬಂದರೆ ಸಾಕು, ನನ್ನ ಕರುಳೇ ಕಿತ್ತಿ ಬಂದಂತಾಗುತ್ತದೆ. ಏನು ಅರಿಯದ ಅಸಹಾಯಕ ಸ್ಥಿತಿಯಲ್ಲಿದ್ದವರಿಬ್ಬರನ್ನು ಕೊಲೆ ಮಾಡಿ ಬಿಸಾಕಿದ ಆ ಪಾಪಿಗಳೆಲ್ಲರೆಂದು ಪತ್ತೆ ಹಚ್ಚಿ ದ್ಯಾಮವನ ಹರಕೆ ಕೋಣದಂತವರನ್ನು ಓಡಾಡಿಸಿ ಕಡಿದು ಅವರ ರುಂಡಕ್ಕೆ ಮೆಟ್ಟುವ ಮೆಟ್ಟಿನ ನನ್ನ ಹೆಸರು ಗಂಡುಗಲಿ ವಿಶ್ವನಾಥನೇ ಅಲ್ಲ. ಇದೇ ಅವರಿಗೆ ಈ ಸರ್ಪ ತೀರ್ಪು. ಅಪ್ಪ, ಅಪ್ಪ, ಏನಪ್ಪ ಇದು ನಿನ್ನ ಮೈ ಕೈಗಳಲ್ಲಿ ರಕ್ತ? ನನ್ನ ಕೆಲಸ ಹಾಳಾಗಿ ಹೋಗದೆ ಬಿಡಪ್ಪ. ಮೊದಲು ನಿನ್ನ ರಕ್ತದ ಅವಸ್ಥೆ ಹೇಳು.
ಆಗುವುದೆಲ್ಲಾಗಿ ಹೋಗಿದೆ ಬಿಡಪ್ಪ.
ಬೆಂಕಿ
ಮತ್ತೆ ಸತ್ಯ ಮಾತನ್ನು ಒತ್ತಿ ಹೇಳಬೇಕಪ್ಪ.
ಅಪ್ಪ, ಬೆಂಕಿ ಎಂದು ಈ ಯಮಕಿಂಕರನನ್ನು ಎದುರಿಸಬೇಡಪ್ಪ. ನಿನ್ನ ಮೇಲೆ ಕೈ ಮಾಡುವ ಬಂಡ ಧೈರ್ಯ ಯಾವ ಪುಂಡನಗಿದೆ ಈ ನಮ್ಮ ಊರಿನಲ್ಲಿ? ಅಂತ ಗಂಡುಗಲಿ ಪ್ರಚಂಡ ಒಲಿ ಹೊಟ್ಟೆಯಲ್ಲಿ ಹುಟ್ಟಿದ ಈ ಗಂಡುಗಲಿ ವಿಶ್ವ ಇರುವಾಗ ಬೆಂಕಿಯನ್ನು ನನ್ನ ಕಾಲ ಕೆಳಗೆ ತುಳಿದು ನಂದಿಸಿ ಬಿಡುತ್ತೇನೆ. ಹೇಳಪ್ಪ, ನಿನ್ನ ಮೇಲೆ ನಿನ್ನ ಈ ಸ್ಥಿತಿಗೆ ಕಾರಣ ಯಾರೆಂದು?
ಯಾರೆನ್ನುವುದೇನಿದ ವಿಶ್ವ, ಆ ಧರ್ಮೇಂದ್ರನ ಆಳು ಮಕ್ಕಳು ನಮ್ಮ ಜೋಳದ ಹೊಲವನ್ನು ಮೇಯಿಸಿ ಈ ರೀತಿ ಮಾಡಿದರೆ ಹೇಗೆ ಎಂದು ಅವರನ್ನು ಕೇಳಿದರೆ, ನಮ್ಮ ದಣಿ ಮೇಯಿಸಿದ್ದನೆಂದು ಹೇಳಿ ನನ್ನನ್ನು ಒಡೆದು ಕಳಿಸಿದರಪ್ಪ ಧರ್ಮೇಂದ್ರನ ಆಳುಗಳು.
ಅಪ್ಪ, ಏನು ಹೇಳ್ತಾ ಇದ್ದೀಯಪ್ಪ ನೀನು? ತುತ್ತು ಕೋಳಿನ ಆಸೆಗಾಗಿ ಅವನ ಮನೆ ಬಾಗಿಲು ಕಾಯುವ ನಾಯಿಗಳು ನಿನ್ನ ಮೇಲೆ ಕೈ ಮಾಡಿದರೇನಪ್ಪ? ಮಗನ ಧರ್ಮ ಕೆಟ್ಟ ಧರ್ಮೇಂದ್ರ, ಕೈಲಾಗದೆ ಹೇಡಿಯಂತೆ ನಿನ್ನಾಳುಗಳ ಕೈಗಳಿಂದ ನನ್ನ ಹೊಲವನ್ನು ಮೇಯಿಸಿದ್ದಲ್ಲದೆ ನನ್ನ ತಂದೆಯನ್ನು ಒಡಿಸಿದೆಯಲೇ ಬಂಡ ಬಡ್ಡೆಯ ಮಗನೇ. ಇದರ ಸೇಡಿನ ಪ್ರತಿಫಲ ನಾನವರ ಮಗ ತೀರ್ಸದೆ ಬಿಡಲಾರೆ. ಅಪ್ಪ, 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 ಈಗಲೇ ಹೋಗಿ ಅದರ ಸಮಾಚಾರ ತಿಳಿದುಕೊಂಡು ಬರ್ತೇನೆ.
ವಿಶ್ವ, ದುಡುಕಿ ಮುಂದಡಿ ಇಡಬೇಡ. ಆ ಕಟುಕ ಧರ್ಮೇಂದ್ರನನ್ನು ಎದುರು ಹಾಕಿಕೊಳ್ಳುವ ಧೈರ್ಯ ಈ ನಮ್ಮ ನಾಡಿನಲ್ಲಿ ಯಾರಿಗೂ ಇಲ್ಲ. ಎದುರು ಹಾಕಿಕೊಂಡರೆ ಅವರಿಗೆ ಉಳಿಗಾಲವಿಲ್ಲ.
ಯಪ್ಪ, ಎಂತ ಮಾತನ್ನು ಹೇಳಿ ಎದುರಿಸ್ತಾ ಇದ್ದೀಯಪ್ಪ ಈ ನಿನ್ನ ಮಗನನ್ನು? ಅವನಿಗೆ ಎದುರಾದಕ್ಕೆ ಅವನೇನು ನಮ್ಮ ದೊಡ್ಡಪ್ಪನ? ಇಲ್ಲ. ಚಿಕ್ಕಪ್ಪನ? ಇಲ್ಲ. ಹುಲಿಯು ಕರಡಿ ಕಟ್ಟಿ ಮೆರೆಯುತ್ತಿರುವನ? ಅಪ್ಪ, ಸತ್ಯದ ದಾರಿಯಲ್ಲಿ ಮುನ್ನುಗ್ಗುತ್ತಿರುವವನಿಗೆ ಆ ದೇವರ ಭಯವಿಲ್ಲಂದಾಗ ಏನು ಮಾಡದ ನಮ್ಮ ಹೊಲವನ್ನು ಮೇಯಿಸಿ ನಿನ್ನ ಮೇಲೆ ಕೈ ಮಾಡಿದ್ದನೆಂದರೆ ನಾನವನು ಬಿಡುವುದುಂಟೆ? ಅವನೆದೆ ಬಗೆದ ಬಿಸು ರಕ್ತ ಕುಡಿತೇನೆ.
ಕೊಲ್ಲಬೇಕೆಂದು ಹೋದ ಜನ ಕತ್ತು ಕಳೆದುಕೊಂಡು ಪತ್ತೆಯಾಗದೆ ಹೋಗಿದ್ದರಪ್ಪ ಅವರ ಕೈಯಲ್ಲಿ. ಎತ್ತಲೋ ತಿಪ್ಪೆಯಲ್ಲಿ ಬಿದ್ದ ಬೆಪ್ಪನೊಬ್ಬವನೊಡಗೂಡಿ ಎತ್ತ ಮಗನಂತೆ ಮತ್ತು ಆಗಿಕೊಂಡು ರಕ್ತ ಕುಡಿಯುವ ರಾಕ್ಷಸರಾಗಿದ್ದರಪ್ಪ ಆ ಧರ್ಮೇಂದ್ರ, ಕರ್ಮೇಂದ್ರ.
ಯಾವ ಧರ್ಮೇಂದ್ರನ ಆಗಲಿ, ಯಾವ ಕರ್ಮೇಂದ್ರನ ಆಗಲಿ, ತಪ್ಪು ದಾರಿ ತುಳಿಬೇಕೆಂದು ಬರುವ ಇಂದ್ರನಾಗಿರಲಿ, ನನ್ನ ಮನೆತನದ ಮೇಲೆ ಅನ್ಯಾಯದ ಕಣ್ಣು ಹಾಕಿದವರ ಕಣ್ಣು ಕೀಳದೆ ನಾ ಬಿಡಲಾರೆ.
ನಿಲ್ಲು ವಿಶ್ವ.
ಹೌದಪ್ಪ, ಯಾರ ಅಪ್ಪಣೆ ಇಲ್ಲದ ನನ್ನಪ್ಪನ ಮೇಲೆ ಕೈ ಮಾಡುವ ಸೊಕ್ಕು ಆ ಧರ್ಮೇಂದ್ರನಿಗಿದೆ ಎಂದರೆ, ನನ್ನ ಅಪ್ಪನ ನಿಜ ರಕ್ತಕ್ಕೆ ಹುಟ್ಟಿದ ಮಗ ನಾನು. ನನ್ನ ರಕ್ತ ಇನ್ನಷ್ಟು ಕುದಿತ್ತಿರಬೇಡ ಅಪ್ಪ. ನಿನ್ನ ಮೇಲೆ ಕೈ ಮಾಡಿದವರನ್ನು ನಾನು ನಿನ್ನ ಮಗನಾಗಿ ಹುಟ್ಟಿದ್ದಕ್ಕೆ ಏನು ಪ್ರಯೋಜನಪ್ಪ? ಈಗಲೇ ಹೋಗಿ ನರದಾಮರ ಅಂತ್ಯ ಕಾಣಿಸಿ ಬರ್ತೇನೆ.
ನಿಲ್ಲು ವಿಶ್ವ, ಹೋಗಬೇಡಪ್ಪ. ಇಂದು ನೀನು ಹುಟ್ಟಿದ ದಿನ, ನಿನ್ನ ಜನ್ಮದಿನವನ್ನು ಆಚರಿಸೋಣ.
Happy birthday to you. Happy birthday to you. Happy birthday to you, Vishwa. Happy birthday to you.
ನಗುತ್ತಾ ನಗುತ್ತಾ ಬಾಳು ನೀನು 100 ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪವು ನಿನಗೊಂದು, ದೇವರ ರೂಪ ನೀನೆ ಬಂದು. ನಗುತ್ತಾ ನಗುತ್ತಾ ಬಾಳು ನೀನು 100 ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ನಗುತ್ತಾ ನಗುತ್ತಾ ಬಾಳು ನೀನು 100 ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಅಪ್ಪಾಜಿ, ತುಂಬಾ ದಣಿದು ಬಂದಿದ್ದೀರಾ, ಈಗಲಾದ್ರೂ ಒಂದ್ ಸ್ವಲ್ಪ ವಿಶ್ರಾಂತಿ ತಗೊಳ್ಳೋಣ.